ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಭಾವನೆಗಳನ್ನು ನಿಯಂತ್ರಣದಲ್ಲಿಡದಿದ್ದರೆ ಭಾವನೆಗಳೇ ನಮ್ಮನ್ನು ನಿಯಂತ್ರಿಸುತ್ತವೆ. ಗುರುತು ಪರಿಚಯ ಇಲ್ಲದಿರುವವರಿಗಿಂತ ಗೊತ್ತಿರುವವರು ಮಾಡುವ ಮೋಸ ಹೆಚ್ಚು ನೋವನ್ನು ಕೊಡುತ್ತದೆ. ಜೀವನದಲ್ಲಿ ಏನೆಲ್ಲ ಸಿಗುತ್ತದೆಯೋ ಅದನ್ನು ಜೀರ್ಣಿಸಿಕೊಳ್ಳಲು ಕಲಿಯಬೇಕು. ಏಕೆಂದರೆ ಭೋಜನ ಜೀರ್ಣವಾಗದಿದ್ದರೆ ರೋಗ ಹೆಚ್ಚಾಗುತ್ತದೆ. ಪ್ರಶಂಸೆ ಜೀರ್ಣವಾಗದಿದ್ದರೆ ಅಹಂಕಾರ ಹೆಚ್ಚಾಗುತ್ತದೆ. ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಹೆಚ್ಚಾಗುತ್ತದೆ. ದುಃಖ ಜೀರ್ಣವಾಗದಿದ್ದರೆ ನಿರಾಸೆ ಹೆಚ್ಚಾಗುತ್ತದೆ. ಕೋಪ ಜೀರ್ಣವಾಗದಿದ್ದರೆ ಸೇಡು ಹೆಚ್ಚಾಗುತ್ತದೆ. ಹಠ ಜೀರ್ಣವಾಗದಿದ್ದರೆ ಕಷ್ಟ ಹೆಚ್ಚಾಗುತ್ತದೆ. ಅಸೂಯೆ ಜೀರ್ಣವಾಗದಿದ್ದರೆ ದ್ವೇಷ ಹೆಚ್ಚಾಗುತ್ತದೆ. ದ್ವೇಷ ಜೀರ್ಣವಾಗದಿದ್ದರೆ ಕಲಹ ಹೆಚ್ಚಾಗುತ್ತದೆ. ಕಾಮನೆಗಳು ಜೀರ್ಣವಾಗದಿದ್ದರೆ ಕೋರಿಕೆಗಳು ಹೆಚ್ಚಾಗುತ್ತವೆ. ಆಸೆಗಳು ಜೀರ್ಣವಾಗದಿದ್ದರೆ ನಿರೀಕ್ಷೆಗಳು ಹೆಚ್ಚಾಗುತ್ತವೆ. ನಿರೀಕ್ಷೆಗಳು ಜೀರ್ಣವಾಗದಿದ್ದರೆ ಅತೃಪ್ತಿ ಹೆಚ್ಚಾಗುತ್ತದೆ. ತಾತ್ಸಾರ ಜೀರ್ಣವಾಗದಿದ್ದರೆ ಮನಸ್ಸಿನ ಭಾರ ಹೆಚ್ಚಾಗುತ್ತದೆ. ದುರಾಸೆ ಜೀರ್ಣವಾಗದಿದ್ದರೆ ಧನದ ದಾಹ ಹೆಚ್ಚಾಗುತ್ತದೆ. ಧನದಾಹ ಜೀರ್ಣವಾಗದಿದ್ದರೆ ಲೋಭ ಹೆಚ್ಚಾಗುತ್ತದೆ. ಲೋಭ ಜೀರ್ಣವಾಗದಿದ್ದರೆ ಸ್ವಾರ್ಥ ಹೆಚ್ಚಾಗುತ್ತದೆ.
ಇನ್ನೊಬ್ಬರಿಗೆ ಏನು ಅಗತ್ಯವಿದೆಯೇ ಇದೆಯೋ ಅದನ್ನು ಮಾಡುವುದರಿಂದ ಅವರಿಗೆ ನಿರಂತರ ಸಂತೋಷ ಹಾಗೂ ಸಂತೃಪ್ತಿ ದೊರೆಯುತ್ತದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.